ಕನ್ನಡ ಚಿತ್ರರಂಗ ಒಂದೇ ಕುಟುಂಬ. ಕೆಸಿಸಿ ಸುದ್ದಿಗೋಷ್ಠಿಯಲ್ಲಿ ಕಿಚ್ಚ ಸುದೀಪ್ ಧ್ರುವ ಸರ್ಜಾ ಪರವಾಗಿ ನಿಂತಹ ಹೇಳಿಕೆ ಇದೀಗ ಸಾಕಷ್ಟು ವೈರಲ್ ಆಗ್ತಾ ಇದೆ. ಕಿಚ್ಚ ಸುದೀಪ್ ಸ್ಯಾಂಡಲ್ವುಡ್ ನಲ್ಲಿ ಮತ್ತೊಮ್ಮೆ ಅಥವಾ ಕಿಚ್ಚನ ಚಪ್ಪಾಳೆ ಇದೀಗ ಕೆಸಿಸಿ ಕಪ್ ಮೇಲೆ ಬಿದ್ದಿರುವಂತದ್ದು. ಮತ್ತು ಇಂತಹ ಸಂದರ್ಭದಲ್ಲಿ ಪತ್ರಕರ್ತರ ಕೆಲ ಪ್ರಶ್ನೆಗಳಿಗೆ ಕೆರಳಿದಂತಹ ಕಿಚ್ಚ ಧ್ರುವ ಸರ್ಜಾ ವಿಚಾರವಾಗಿ ಕೂಡ ಮಾತನಾಡಿದ್ರು. ಇದೀಗ ಈ ಸುದ್ದಿ ರಾಜ್ಯಾದ್ಯಂತ ಕಿಚ್ಚಿನಂತೆಯೇ ಹಬ್ಬಿದೆ.
ಅಂತ ಹೇಳಿದ್ಮೇಲೆ ನಾನೊಬ್ಬನೇನಾ, ಇವ್ರೊಬ್ರೇನಾ, ನಮ್ಮದು ಯಾಕೆ ಬರುತ್ತೆ?
ದರ್ಶನ್ ಅವರು ಈ ಟೂರ್ನಮೆಂಟ್ ನ ಭಾಗವಾಗಿರ್ಬೇಕಿತ್ತು ಅಂತ.
Sir, both are invited, sir. ಇವಾಗ ಆಕ್ಚುಲಿ ನಾವು ಯಾರನ್ನು ಆಡಬೇಡಿ ಅಂತ ಹೇಳ್ಕಲ್ಲ, ಕೆಲವರು ಆಡಕ್ಕೆ ವ್ಯಕ್ತಪಡಿಸ್ತಾರೆ ದಟ್ ನಾನು ಆಡಕ್ಕೆ ಇಷ್ಟ ಇಲ್ಲ, ಬಂದು ಹೋಗ್ತೀವಿ. ನಾವು ಕೆಸಿಸಿ ಬಲವಂತ ಅಲ್ಲ ಸರ್, ಕೆಸಿಸಿ ಗೋಡೆನೂ ಅಲ್ಲ, ಕೆಸಿಸಿ ಗೇಟು ಅಲ್ಲ, ಕೆಸಿಸಿ ಕಾರ್ಪೆಟು ಅಲ್ಲ, ಎಲ್ಲದಕ್ಕಿಂತ ಹೆಚ್ಚು ಕೆಸಿಸಿ ಹಾಸಿಗೆ ಅಂತೂ ಅಲ್ಲ ಅದು. ಗೊತ್ತಾಯ್ತಾ? ಕೆಸಿಸಿ ಒಂದು ಗೌರವ ಸರ್. ಇಲ್ಲಿ ಕನ್ನಡ ಚಲನಚಿತ್ರ ಅಂತ ಹೇಳಿದ್ಮೇಲೆ ನಾನೊಬ್ಬನೇನಾ, ಇವ್ರೊಬ್ರೇನಾ, ನಮ್ಮದು ಯಾಕೆ ಬರುತ್ತೆ ಅದು? ನಾವು ಪ್ರತಿಯೊಬ್ಬರಿಗೂ ಆಹ್ವಾನಿಸ್ತೀವಿ, ಆಡ್ತೀರಾ ಕೇಳ್ತೀವಿ. ಕೆಲವ್ರು ಬರ್ತಾರೆ, ಕೆಲವ್ರು ಈ ಸೀಸನ್ ಬೇಡ ಬಿಟ್ಬಿಡಿ ಅಂತಾರೆ. ಬಟ್ ಗ್ರೌಂಡಿಗೆ ಬಂದು ಹೋಗ್ತೀವಿ, ನೀವು ಒಟ್ಟಿಗೆ ಇರ್ತೀವಿ ಅಂತಾರೆ. ಓಕೆ, ಲೈಕ್ ಫಾರ್ ಎಕ್ಸಾಂಪಲ್ ಅವರಿಬ್ರು ಕೇಳಿದ್ರಿ, ಧ್ರುವನ್ ಯಾಕೆ ಕೇಳಲಿಲ್ಲ ನೀವು? ಅವನು ಆರ್ಟಿಸ್ಟ್ ಅಲ್ವಾ? ಕಾಣಿಸ್ತಾ ಇಲ್ಲ ನಿಮ್ ಕಣ್ಣಿಗೆ? ಇಲ್ಲ, ನೀವು ಕೇಳಲಿಲ್ಲ. ನಿಮಗೆ ರಾಜ್ ಶೆಟ್ಟಿ ಕಾಣಿಸಿದ್ರು, ರಕ್ಷಿತ್ ಶೆಟ್ಟಿ ಕಾಣಿಸಿದ್ರು, ರಿಷಬ್ ಕಾಣಿಸಿದ್ರು, ಯಶ್ ಕಾಣಿಸಿದ್ರು, ದರ್ಶನ್, ಧ್ರುವ ಸರ್ಜಾ ಕಾಣಿಸ್ಲಿಲ್ಲ.
ದರ್ಶನ್ ಅವರು ಈ ಟೂರ್ನಮೆಂಟ್ ನ ಭಾಗವಾಗಿರ್ಬೇಕಿತ್ತು ಅಂತ.
Sir, both are invited, sir. ಇವಾಗ ಆಕ್ಚುಲಿ ನಾವು ಯಾರನ್ನು ಆಡಬೇಡಿ ಅಂತ ಹೇಳ್ಕಲ್ಲ, ಕೆಲವರು ಆಡಕ್ ವ್ಯಕ್ತ.